ಆಲಾಹಲದ ಮಡುವಿನಿಂದ ಕೂಡಿದ ಮಹಾಯಜ್ಞಕ್ಕೆ ಹೋದಳೇಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ಅವಿಚಾರದಿಂದ ಕೂಡಿದ ತಂದೆಯ ಪ್ರೇಮವೇ ಹೆಚ್ಚಾಯಿತೆ. ನನ್ನಲ್ಲಿ ವೈರತ್ವವನ್ನು ಸಾಧಿಸಿರುವ ದಕ್ಷನು ಮಗಳಲ್ಲಿಯೂ ಸಾಧಿಸಿರಬಹುದು. ಇದರಿಂದ ಅನೇಕ ಪರಿಭವಗಳು ಅನುಭವಿಸಬೇಕಾಗುತ್ತದೆ.
ಶ್ರವಣದಲ್ಲಿ ನಮ್ಮ ಶರಣರಿಗೆ ಪರಿಭವ ಆಯಿತು.
ಕುಮಾರ ನಂದೀಶ್ವರ, ಸತಿಯೊಡನೆ ಹೋದ ನೀನು ಓರ್ವನ ಹಿಂದಿರುಗಿ ಬರಲು ಕಾರಣವೇನು?
ಪರಿಭವ ಆಯಿತು ಮಹೇಶ್ವರ.
ಏನು?
ಆತ್ಮ ಜಗನ್ಮಾತೆಯು ಅಗ್ನಿಯಲ್ಲಿ ಆಹುತಿಯಾದಳು.
ಏನು? ದಕ್ಷಯಜ್ಞ ಕಾರ್ಯದಲ್ಲಿ ನಮ್ಮ ಶರಣರಿಗೆ ಪರಿಭವವಾಯಿತೆ?
ಪರಿಭವ ಆಯಿತು.
ಸಂಶಯ. ದಕ್ಷಯಜ್ಞ ಕಾರ್ಯದಲ್ಲಿ ಒಂದು ಸಾರಿ ಕ್ಷಮಿಸಿದರೆ ಮತ್ತೊಂದು ಸಾರಿ ಆ ಬಯಲನ್ನೇ ಚುಂಬಿಸಿದರೆ ಆ ದಕ್ಷ. ಜೈ ಭೈರವಿ!
ಜೈ ಶಿವಶಂಕರ, ಜೈ ಜೈ ದೇವ ವರ್ಣುತ ಜನಕ, ಪಿತನೆ ನೋಡು ನಾ ಪರಶಿವ ಜನಕ. ಜೈ ಜೈ ದೇವ ವರನುತ ಜನಕ, ಪಿತನೆ ನೋಡು ನಾ ಪರಶಿವ ಭಜಕ. ಜೈ ಶಿವ ಮುದದಲ್ಲಿ ಮದಮುಖರ, ಪರದಲ್ಲಿ ಬೇಡುವ ಶಿವನನ್ನು ನಾ. ಜೈ ಶಿವ ಮುದದಲ್ಲಿ ಮದಮುಖರ, ಪರದಲ್ಲಿ ಬೇಡುವ ಶಿವನನುವ. ಜಯ ವಿಲಾಸವನ್ನು ಮುದದಲ್ಲಿ ತರುವೆನು, ಜಯ ವಿಲಾಸವನ್ನು ಮುದದಲ್ಲಿ ತರು ಸದವನು ಸದಮಲ ಸದರದಲ್ಲಿ, ಸೆರೆವರು ಸದಮಲ ಸದರದಲ್ಲಿ. ಜೈ ಜೈ ದೇವ ಪಿತನೆ ನೋಡು ನಾ ಪರಶಿವ ಜನಕ, ಜೈ ಜೈ ದೇವ.
ಪರಮೇಶ್ವರನಿಗೆ ನಮಸ್ಕರಿಸುವೇನು. ವಿಚಾರವೇನು ದೇವ?
ವೀರಭದ್ರ ಕುಮಾರ, ವಜ್ರ ಬಂಧದ ಜಟಾನು ಶಬ್ದದಿಂದ ಉದ್ಭವಿಸಿದ ಧೀರ, ಕಠೋರವಾದ ಕಬ್ಬಿಣ ರಸದಂತೆ ಉಕ್ಕುತ್ತಿರುವ ನಿನ್ನ ವೀರತ್ವವು ಹುಟ್ಟಿದಾಗಲೇ ಸಾರ್ಥಕವಾದ ಕಾಲ ಸಮೀಪಿಸಿತು.
ಪರಮೇಶ್ವರ, ನನಗಿರುವ ಮಹತ್ತರವಾದ ಕಾರ್ಯವಾವುದು?
ಭಯಂಕರವಾದ ಕಾರ್ಯವುಂಟು ಕುಮಾರ.
ಬಾಲಂದುದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ. ಯಾವ ಮಹಾಶೂರನು ತನ್ನ ಶಿವಧರ್ಮವನ್ನ ಸಾರ್ಥಕಗೊಳಿಸಬೇಕೆಂದು ಪರಮೇಶ್ವರನ ಜಟಾಜೂಟಾಗ್ರಭಾಗದಲ್ಲಿ ಜನ್ಮವೆತ್ತಿ ನಿಂತಿರಲು ಭಯವೆಲ್ಲಿಂದ ಬಂತು ಗಂಗಾಧರ?
ಶಾಂತನಾಗು ವೀರೇಶ. ಕಗ್ಗಲಿನಂತೆ ಕಠಿಣವಾದ ನಿನ್ನ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು. ಸಪ್ತ ಸಮುದ್ರಗಳ ಮಧ್ಯದಲ್ಲಿ ಮರೆದೇಳುವ ಜ್ವಾಲಾಮುಖಿಯಂತೆ ನಿನ್ನ ಉಚ್ಛ್ವಾಸವನ್ನು ನಿಲ್ಲಿಸು. ಕಾರ್ಮುಗಿಲ ಮಧ್ಯದಲ್ಲಿ ಕವ ಕವಿಸುತ್ತಿರುವ ಸೂರ್ಯನ ಪ್ರಕಾಶದಂತೆ ನಿನ್ನ ಅರುಣ ಛೇದಿಯ ಕಂಗಳ ಕಾಂತಿಯನ್ನು ತಗ್ಗಿಸು.
ಅಭಯವನ್ನು ಕೊಡು ದೇವ. ಒಡೆಯಲಿ ಬ್ರಹ್ಮಾಂಡ ಕೋಟಿಗಳು ಈ ಭದ್ರದೇವನ ಉರಿನೇತ್ರದಿಂದ ಮಹೇಂದ್ರನ ಐರಾವತಗಳ ಮೇಲೆ ದಾಸಗಟ್ಟು ಸಂಚರಿಸುವೆ.
ನಿನ್ನ ಶಾಂತನಾಗು ವೀರೇಶ. ಕುಂಬಾರನ ಕುಲಾಲದಿಂದ ಶೋಭಿತವಾದ ಅನೇಕ ಕುಂಭಗಳನ್ನು ಆವಿಗೆಯಲ್ಲಿ ಸುಟ್ಟು ಅವುಗಳನ್ನು ಬಡಿದಂತೆ ಇಡೀ ಬ್ರಹ್ಮಾಂಡಗಳು ಹಾಳಾಗಿವು. ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ.
ದೂರ್ಜಟಿ ಅದಾರಿಂದ ಹೊಂದಿತು ದುರ್ವೇದ ಶಿವಭಕ್ತಿ. ಶಿವ ಶರಣರ ಭಕ್ತಿಯನ್ನೇ ಹಿಂದಿಟ್ಟು ಆ ಮರಣ ಮೃತ್ಯು ದೇವತೆಯನ್ನೇ ಭಯಪಡಿಸುತ್ತಿರುವ ಆ ಮದೋನ್ಮತ್ತನಾರು?
ನಿನ್ನ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ. ಅವನನ್ನು ಉಚ್ಚರಿಸಬಾರದು. ನೆನೆದುಕೊಂಡರೆ ಅವನ ಮಲಿನವಾದ ರಕ್ತವನ್ನು ಡಾಕೇನರಿಗೆ ಎರೆಯಬೇಕಾಗುತ್ತದೆ. ರುಂಡವೇ ಕತ್ತರಿಸಿ ವೈತರಣಿಯೇ ಮೊದಲಾದ ಭಯಂಕರ ಕೂಪದಲ್ಲಿ ದಹಿಸಬೇಕಾಗುತ್ತದೆ. ಆ ಮದಾಂಧನಾದ ಎಮ್ಮಾರಿಯನ್ನು ದಕ್ಷಪತಿ ಎಂದು ಕರೆಯುವರು.
ದಕ್ಷ! ಆ ದಕ್ಷ ಬ್ರಹ್ಮನು ಅಂತಹ ಪರಾಕ್ರಮಿಶಾಲಿಯೇ ದೇವ.
ದಕ್ಷನನ್ನು ಅಲ್ಲಗಳೆಬೇಡ ವೀರೇಶ. ಅವನ ಅಪ್ರತಿಮ ಪರಾಕ್ರಮಿ. ಬಲ್ಲಿದನಾದ ಭೃಗುದೇವನಿಂದ ಕೂಡಿ ನನ್ನನ್ನು ಕೊಲ್ಲಲು ಮಾರಣ ಮಹಾಯಜ್ಞವನ್ನು ಹೂಡಿರುವನು.
ಆಜ್ಞೆಯನ್ನು ಕೊಡು ದೇವ. ಆ ದಕ್ಷ ಯಾಗದ ವಿನಾಶಕ್ಕೆ ಹೋಗಲು ನನಗೆ ಅನುಜ್ಞೆಯನ್ನು ನೀಡು ದೇವ.
ಹೋಗಿ ಬಾ ಕುಮಾರ, ನಿನಗೆ ಮಂಗಳವಾಗಲಿ. ಕುಮಾರ ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು.
ಪರಮೇಶ್ವರ ಆಗಬಹುದು ಪರಮೇಶ್ವರ.
ಕಂದ ರಣರಂಗದ ದಕ್ಷನ ಶಿರವ ರಣರಂಗದ ದಕ್ಷನ ಶಿರವ ಅಣಿ ಹಣಿದು ವಿಜಯಲಕ್ಷ್ಮಿಯ ಕರವ ಪಿಡಿವೆ. ಏ ಏ ದಣಿಸುತ್ತವನ ಮೈದೂಡುವೆನು, ದಣಿಸುತ್ತವನ ಮೈದೂಡುವೆನು, ಫಣಿಪರೆಡೆ ಅಂದದಲ್ಲಿ ಕಡಿದು ಬಂದಿಪ ಶಿರವ. ಆ ಆ ದಕ್ಷ ಶಿರವ ಲಕ್ಷೆಯಿಂದ ಕಡಿದು ತರಿದು ಮೆರೆಯುವೆ, ದಕ್ಷ ಶಿರವ ಲಕ್ಷೆಯಿಂದ ಕಡಿದು ತರಿದು ಮೆರೆಯುವೆ, ಕಡಿದು ತರಿದು ಮೆರೆಯುವೆ, ಕಡಿದು ತರಿದು ಮೆರೆಯುವೆ. ಮೆರವ ಯಜ್ಞ ಶಾಲೆಯನ್ನು ಬಂಧಿಸಿ ಈಗ ಬರದಳು, ಮೆರವ ಯಜ್ಞ ಶಾಲೆಯನ್ನು ಬಂಧಿಸಿ ಈಗ ಬರದಳು, ಬರದಳು ಕಡಿಯುವೆ, ಕಡಿದು ತರೆದು ಮೆರೆಯುವೆ, ಬರದಳು ಕಡಿಯುವೆ, ಕಡಿದು ತರೆದು ಮೆರೆಯುವೆ. ದಕ್ಷ ಶಿರವ ಲಕ್ಷೆಯಿಂದ ಕಡಿದು ತರೆದು ಮೆರೆಯುವೆ, ಕಡಿದು ತರೆದು ಮೆರೆಯುವೆ, ಕಡಿದು ತರೆದು ಮೆರೆಯುವೆ. ಜೈ ಶಿವಶಂಕರ. ಆ ಪರಮೇಶ್ವರ ಜಟಾಜೂಟಾಗ್ರ ಭಾಗದಿಂದ ಇಳಿದು ಸುಂದರ ಸುವರ್ಣೀಂದ್ರಿಯವಾದ ದಪ್ಪಲಾದ ತಪ್ಪಲುಗಳನ್ನು ಕಳೆದು ಬಂದಿದಾಯಿತು. ಆಗ ಅಲ್ಲಿ ಕಾಣುತ್ತಿರುವುದೇ ಪರಮೇಶ್ವರ ನೇತ್ರಾಗ್ನಿ ಜ್ವಾಲೆಯಂತೆ ಆತನ ಉರಿ ನೇತ್ರದಿಂದ ಕವಕವಗಿಸುತ್ತಿರುವ ಆ ಯಜ್ಞಶಾಲೆ, ಆ ಯಜ್ಞಶಾಲೆಯನ್ನು ಹೊಕ್ಕಿ ಶಿವನಿಂದೆಯನ್ನ ಗೈದಂತಹ ಅದರ ಶಿರಸ್ಸನ್ನ ಈಗಲೇ ಸಂಹರಿಸುವೆ. ಜೈ ಶಿವಶಂಕರ, ಜೈ ಶಿವಶಂಕರ.
ಓಂ ಭೈರವೀ ಶಕ್ತಿಯೇ ನಮಃ. ದುರ್ಗಾಯ ಸ್ವಾಹ. ಓಂ ಕಾಳಿಕಾ ಶಕ್ತಿಯೇ ನಮಃ. ಭೂತೇಶ್ವರ್ಯ ಸ್ವಾಹ.
ಜೈ ಶಿವಶಂಕರ. ಸ್ಥಿರನಾಗು ದಕ್ಷ.
ನಿಲ್ಲು ಕುಮಾರ. ಎಲೇ ವಿಕೃತ ವೇಷಿ, ನಿನ್ನನ್ನು ನೋಡಿದರೆ ಹಸುಳೆಯಂತೆ ಕಾಣುತ್ತಿರುವೆ. ನೀನಾರು ಕುಮಾರ?
ಆ ಸುವಿವೇಕದ ವಿಚಾರ ನಿನಗೇಕೆ? ಸಾಕು, ಬಾಯಿ ಮುಚ್ಚು.
ಅದಾವುದು ನಿನ್ನ ಅಂಗಾಣಿ ನಿಷ್ಠುರದ ಮಾತು ನಿನ್ನದು.
ನಿಷ್ಠೂರವೇನು ದಕ್ಷ? ಹೇಳುವೆನು ಕೇಳು. ತನ್ನ ತಾಯಿಯೇ ಗೌರಿ, ತಂದೆಯೇ ಶಿವ, ಅವರಿಂದ ನಿಂದಸ್ಪದವಾದ ಈ ಯಜ್ಞನಾಶಕ್ಕೆ ಬಂದಿರುವೆನು. ಸಂಶಯವೇನು ದಕ್ಷ?
ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿರುವನು.
ದಕ್ಷ, ಶಿವ ನಿಂದೆಯನ್ನು ಗೈದು ವಿನಾಶವಿಲ್ಲದ ಶಿವನಲ್ಲಿ ವಿನಾಶವನ್ನು ಹುಡುಕುವ ಅಜ್ಞಾನಿಯಾಗಬೇಡ ದಕ್ಷ.
ದಕ್ಷ, ಮರವನ್ನು ಕಡಿದು ರಂಬೆಯು ಮೈ ಮೇಲೆ ಬೀಳುವುದೆಂದರಿಯದೆ ಮರದ ಕೆಳಗೆ ನಿಂತಿರುವ ಮೂರ್ಖ.
ಧಿಕ್ಕಾರ ನಂದೀಶ್ವರ, ಸಣ್ಣ ಸಣ್ಣ ಕಲ್ಲು ಬಣ್ಣಗಳಲ್ಲಿ ವಾಸ ಮಾಡುವ ನಿನಗೇ ಸುವಿವೇಕದ ವಿಚಾರ. ನೀನೇನು ದಕ್ಷನಂತ ರಾಜ್ಯನೋ ಅಥವಾ ಈ ಭೃಗುವಿನಂತ ಪೂಜ್ಯನೋ?
ಜಡಮುಡಿಗಳನ್ನು ಧರಿಸಿ ದಕ್ಷಿಣದಲ್ಲಿ ದುರ್ಬುದ್ಧಿಯನ್ನು ತಂದು ಕಾಲಮೃಗ ನೀನಲ್ಲವೇ?
ನಂದೀಶ, ನಿನ್ನ ತನುಮನವೆಲ್ಲವನ್ನು ಈ ಯಜ್ಞಕ್ಕೆ ವಿರ್ಭಾಗ ಮಾಡುವನು ಎಚ್ಚರ.
ಶಿವಶಕ್ತಿಯನ್ನು ಹೊಂದಿ ಮೆರೆಯುತ್ತಿರುವ ನಿನಗೆ ಮುಂದೆ ಆಗುವುದು ಪ್ರಾಯಶ್ಚಿತ. ಮೃತ್ಯುಂಜಯನ ಭಕ್ತರೊಡನೆ ಮಂಗಳದ ಮಾತನಾಡುವೆ. ಪ್ರಾಯಶಿದು
ದಕ್ಷ ಪೂಜ್ಯನನ್ನು ಘಾತಿಸಿದ ನಂದೀಶ, ನಿನ್ನೀಗಲೇ ನನ್ನ ಯಜ್ಞ ಭೂಮಿಯ ದೇವತೆಗಳ ಅವಿರ್ಭಾಗ್ಯವಾಗಿ ಮಾಡುವೆನು.
ಸ್ಥಿರನಾಗು ದಕ್ಷ.
ಆಪ್ತರಾಗು ವೀರಭದ್ರ.
ಧರ್ಮವಿಲ್ಲದೆ ದಯದಿಂದ ನಡೆದು ವಿನಾಶಕ್ಕೆ ಕಾರಣನಾಗಬೇಡ.
ಓ, ಯುದ್ಧಕ್ಕೆ ನಿಲ್ಲು.
ಬಾ.
ವೀರಭದ್ರಕುಮಾರ, ನಿನ್ನ ಅದ್ಭುತವಾದ ಆಯುಧಕ್ಕೆ ಬಲಿಯಾದ ದಕ್ಷಬ್ರಹ್ಮನ ಶಿರಸ್ಸಲ್ಲಿ
ಪರಮೇಶ್ವರ.
ಬ್ರಹ್ಮದೇವ,
ಪರಮೇಶ್ವರ.
ವೀರಭದ್ರಕುಮಾರ, ನಿನ್ನ ಅದ್ಭುತವಾದ ಆಯುಧಕ್ಕೆ ಬಲಿಯಾದ ದಕ್ಷಬ್ರಹ್ಮನ ಶಿರಸ್ಸಲ್ಲಿ
ಪರಮೇಶ್ವರ, ಆ ದಕ್ಷ ಬ್ರಹ್ಮನು ನನ್ನೊಡ ಯುದ್ಧ ಮಾಡಬೇಕಾದರೆ ತನ್ನ 32 ಹಾವಿಗಳ ಪ್ರಹಾರದಿಂದ ಛೇದಿತವಾದ ಶಿರಸ್ಸು ಅಗ್ನಿಗೆ ಆಹುತಿ ಆಯಿತು ದೇವ.
ನಿನ್ನ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ.
ಸ್ವಾಮಿ, ನನ್ನ ಪತಿಯ ಅಪರಾಧವನ್ನು ಕ್ಷಮಿಸು.
ಬ್ರಹ್ಮದೇವ, ಈ ಯಜ್ಞದ ಪೂರ್ಣಾವಧಿಗಾಗಿ ತಂದು ಕಟ್ಟಿರುವ ಮೇಷದ ಶಿರಸ್ಸನ್ನು ತಂದು ಈ ದಕ್ಷಬ್ರಹ್ಮನ ಮುಂಡಕ್ಕೆ ಸ್ಥಾಪಿಸು.
ಪರಮೇಶ್ವರ, ಮಹದಾಗ್ನಿ.
ಪರಮಾತ್ಮ, ನೀನು ನನ್ನ ಜಾಮಾತನೆಂದು ತಿಳಿಯದೆ ಅನೇಕ ಅಪರಾಧಗಳನ್ನು ಮಾಡಿದನು. ನನ್ನ ಅಪರಾಧಗಳನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು ದೇವ.
ದಕ್ಷ ಬ್ರಹ್ಮ, ನಿನ್ನ ಪಶ್ಚಾತ್ತಾಪಕ್ಕೆ ಮೆಚ್ಚಿದನು. ಈ ಯಜ್ಞದ ಪೂರ್ಣಾವತಿಗಾಗಿ ನೀನು ನೆಲೆಗೊಳಿಸಿದೆ. ಈ ಮೇಷದ ಶಿರಸ್ಸನ್ನು ಹೊಂದಿ ನನ್ನ ಭಕ್ತರ ಕಟ್ಟಿನಲ್ಲಿ ಮೆರೆದು ವಿಖ್ಯಾತನಾಗು.
ಅವ್ರು ಇನ್ನೂ ರೆಡಿ ಆಗಿಲ್ಲ. ಇನ್ನೂ ಅವ್ರು ಯಾರು ರೆಡಿ.
ಪರಮೇಶ್ವರ, ಕಾಲಲ್ಲಿ ಕಣ್ಣನ್ನು ಹೊಂದಿ ನಾನೇ ಸರ್ವೇಶ್ವರನೆಂದು ನಿನ್ನನ್ನು ನಿಂದಿಸಿದನು. ನನ್ನ ಅಪರಾಧವನ್ನು ಮನ್ನಿಸಿ ಕಾಪಾಡು ಪರಮೇಶ್ವರ.
ನಿನಗೆ ಮಂಗಳವಾಗಲಿ ಭೃಗುದೇವ.